ನಮಸ್ತೆ ಎಲ್ಲರಿಗೂ. ಬೆಳಿಗ್ಗೆ ಎದ್ದಾಗಿನಿಂದ ಸ್ವಲ್ಪ ತಲೆನೋವು ಇತ್ತು. ಈ ಗ್ಯಾಸ್ಟ್ರಿಕ್ ತೊಂದರೆ ಏನಾದರೂ ಇದ್ದರೆ ಈ ಮನೆಯಲ್ಲೇ ನಾನು ಮಾಡಿಕೊಂಡಿರುವಂತಹ ಕೊತ್ತಂಬರಿ, ಜೀರಿಗೆ, ಮೆಂತ್ಯ, ಓಮ ಮತ್ತು ಒಣಶುಂಠಿ ಹಾಕಿದ ಪುಡಿಯನ್ನು ಒಂದು 2 ಲೋಟ ನೀರಿಗೆ ಹಾಕಿ, ಒಂದೆರಡು ಚಮಚ ಹಾಕಿ ಚೆನ್ನಾಗಿ ಕುದಿಸಿದರೆ ಒಂದು ಒಳ್ಳೆ ಕಷಾಯ ಆಗುತ್ತೆ. ಈ ಕಷಾಯವನ್ನು ಕುಡಿತಾ ಬಂದರೆ ಒಳ್ಳೆ ಪರಿಣಾಮ ಬೀರುತ್ತೆ ಈ ಗ್ಯಾಸ್ಟ್ರಿಕ್. ಹಾಗೆ ಈ ಅಜೀರ್ಣ ಆದಾಗ ಒಂಥರ ಬಾಯಲ್ಲಿ ಹುಳಿ ಹುಳಿ ತೇಗು ಬರುತ್ತೆ ಅಲ್ವಾ, ಅದಕ್ಕೂ ತುಂಬ ಒಳ್ಳೆಯದಾಗುತ್ತೆ ಇದು. ಹಾಗೆ ನಾನಿವತ್ತು ಬ್ರೇಕ್ಫಾಸ್ಟಿಗೆ ಒಂದು ಹೆಲ್ತಿ ರೆಸಿಪಿ ಮಾಡೋಣ ಅಂತ. ಇದು ಗೋಧಿಯಿಂದ, ನಾವು ಯಾವಾಗಲೂ ಗೋಧಿ ಹಿಟ್ಟಿಂದ ಚಪಾತಿ ಪೂರಿ ಎಲ್ಲ ಮಾಡ್ತೇವೆ ಅಲ್ವಾ, ಇದು ಹಾಗಲ್ಲ. ಇದು ಇಡೀ ಗೋಧಿಯನ್ನೇ ಹಿಂದಿನ ದಿನ ರಾತ್ರಿ ಸ್ವಲ್ಪ ಉಗುರು ಬೆಚ್ಚ ನೀರಲ್ಲಿ ಹಾಕಿಟ್ಟರೆ ಅದು ಬೆಳಿಗ್ಗೆ ಟೈಮಿಗೆ ಸ್ವಲ್ಪ ಮೆತ್ತಗಾಗಿರುತ್ತೆ. ಅದರ ಜೊತೆಗೆ ಸ್ವಲ್ಪ ತೆಂಗಿನಕಾಯಿ, ಒಂದು ಸ್ವಲ್ಪ ಬೆಲ್ಲ, ಆಮೇಲೆ ಒಂದು 4-5 ಬ್ಯಾಡಗಿ ಮೆಣಸಿನಕಾಯಿ, ಕಲರ್ ಚಂದ ಬರ್ತದೆ, ಒಂದು ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಜೀರಿಗೆ, ಆಮೇಲೆ ಚೂರೇ ಚೂರು ಹುಣಸೆ ಹಣ್ಣು, ಆಮೇಲೆ ಇಂಗು ಮತ್ತು ಉಪ್ಪು ಹಾಕಿ, ಆಮೇಲೆ ಸ್ವಲ್ಪ ಕರಿಬೇವು, ಕೊತ್ತಂಬರಿ ಸೊಪ್ಪು, ಇದಿಷ್ಟು ಹಾಕಿ ತುಂಬ ನೈಸಾಗಿ ರುಬ್ಬಬಾರ್ದು, ಸ್ವಲ್ಪ ತರಿ ತರಿ ಇರಬೇಕು. ದೋಸೆ ಹಿಟ್ಟಿಗೆ ರುಬ್ತೀವಲ್ವ, ಅಷ್ಟು ಗಟ್ಟಿಗೆ ಬಂದರೆ ಸಾಕು. ಈ ರೊಟ್ಟಿ ಮಾಡಲಿಕ್ಕೆ ನಾನು ಯೂಸ್ ಮಾಡಿದ್ದು ಕಬ್ಬಿಣದ ಕಾವಲಿ. ಯಾಕಂದರೆ ಈ ಕಬ್ಬಿಣದ ಕಾವಲಿಲಿ ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರ್ತದೆ. ಈ ಥರ ನಾನು ಕೈಯಲ್ಲಿ ಇದನ್ನು ಬಲಿತೀನಿ. ನಮ್ಮ ಊರಲ್ಲೆಲ್ಲ ನಾವು ರೊಟ್ಟಿ ಮಾಡುವಾಗ ಇದೇ ಥರ ಮಾಡ್ತೀವಿ. ಅದು ಯಾಕಂದರೆ ತುಂಬ ಕ್ರಿಸ್ಪಿಯಾಗಿ ತೆಳುವಾಗಿ ಬರ್ತದೆ. ನಾನು ನಾನ್ ಸ್ಟಿಕ್ ಬಳಸೋದಿಲ್ಲ. ಒಂದು ನಿಮಿಷ ಇದನ್ನು ಮುಚ್ಚಳ ಮುಚ್ಚಿಟ್ಟು ಮೀಡಿಯಮ್ ಉರಿಯಲ್ಲಿ ಬೇಯಿಸಿ, ಬೇಕು ಅಂತಂದರೆ ಎಣ್ಣೆ ಅಥವಾ ತುಪ್ಪ ಹಾಕೋಬೋದು. ಹೀಗೆ ಮಾಡಿದ ರೊಟ್ಟಿಯಲ್ಲಿ ನಮಗೆ ಫೈಬರ್ ಜಾಸ್ತಿ ಇರ್ತದೆ. ರುಚಿಯಾದ ಗರಿಗರಿಯಾದ ರೊಟ್ಟಿಯ ಜೊತೆಗೆ ಸ್ವಲ್ಪ ತುಪ್ಪ ಹಾಗೆ ಮೊಳಕೆ ಕಾಳಿನ ಸಾರು ತುಂಬ ಟೇಸ್ಟಾಗಿರ್ತದೆ. ನೀವು ಒಂದು ಸಲ ಮಾಡಿ ನೋಡಿ. ಜೊತೆಗೆ ಒಂದು ಕಪ್ ಟೀ ಇದ್ದರೆ ಸಖತ್ತಾಗಿರುತ್ತೆ. ತಿಂಡಿ ಎಲ್ಲ ಆಗಿ ನಂತರ ಕೋಳಿಗಳಿಗೆಲ್ಲ ಸ್ವಲ್ಪ ಮೇವು ಹಾಕಿ ಬಿಟ್ಬಿಟ್ರೆ, ನಾನು ಫ್ರೀಯಾಗೇ ಬಿಟ್ಬಿಡೋದು. ಅವು ಸುತ್ತಮುತ್ತ ಎಲ್ಲ ಈ ಥರ ಬಯಲು ಇರ್ತದಲ್ವ, ಅಲ್ಲೆಲ್ಲ ಮೇಯ್ಕೊಂಡು ಸಂಜೆ ಹೊತ್ತಿಗೆ ಬರ್ತವೆ. ಈ ನಾಟಿ ಕೋಳಿಗೆ ಹೆಚ್ಚೇನು ಪೋಷಣೆ ಬೇಕಾಗಿಲ್ಲ, ಇವಕ್ಕೆ ರೋಗನೂ ಸ್ವಲ್ಪ ಕಡಿಮೆಯೇ. ಅಂದರೆ ನಾವು ಸಾಕಿರೋದು ಮೊಟ್ಟೆ ಪರ್ಪಸ್ಸಿಗೆ, ನಮಗೆ ಇದರಿಂದ ಮೊಟ್ಟೆನೂ ಸಿಗುತ್ತೆ. ಆಮೇಲೆ ಈ ಕೋಳಿಗಳು ಕಾವು ಕೊಟ್ಟು ಮರಿನೂ ಮಾಡ್ತವೆ. ಮತ್ತು ಮನೆಯ ಸುತ್ತಮುತ್ತ ಒಂದು ಸ್ವಲ್ಪ ಜಾಗ ಇದ್ದರೆ ಏನೋ ಒಂದು ತರಕಾರಿನ, ಹಣ್ಣು, ಸೊಪ್ಪು ಏನಾದರೂ ಬೆಳ್ಕೊಂಡ್ರೆ ಅದರಲ್ಲಿ ಒಂಥರ ನಮಗೆ ಖುಷಿ ಇರುತ್ತೆ. ಒಂದು ನಮಗೆ ವ್ಯಾಯಾಮ ಆದಂಗೆ ಆಗುತ್ತೆ. ಆಮೇಲೆ ನಾವೇ ಬೆಳೆದು ಅದರಿಂದ ಒಂಥರ ಫಲ ಬಂದಾಗ ಅದನ್ನು ನೋಡಿದಾಗ ಒಂಥರ ಖುಷಿ ಸಿಗುತ್ತೆ.
ನೇಚರಿಗೆ ಅಷ್ಟೊಂದು ಶಕ್ತಿ ಇದೆ. ನಾವು ಅದ್ರ ಜೊತೆ ಕನೆಕ್ಟ್ ಆದಾಗ, ಒಂದು ಮಣ್ಣಾಗಲಿ, ಒಂದು ಗಿಡ ನೆಡೋದಾಗಲಿ, ಅಥವಾ ಒಂದು ಹೂವಿನ ಗಿಡ ನೆಡೋದೇ ಆಗಲಿ, ನಾವು ಅದ್ರ ಜೊತೆ ಕನೆಕ್ಟ್ ಆದಾಗ ಅದರಿಂದ ಒಂಥರ ಎನರ್ಜಿ ಸಿಗುತ್ತೆ ನಮಗೆ. ನಾವು ಈ ತರಕಾರಿಗಳಿಗೆಲ್ಲ ಯಾವುದೇ ರಸಗೊಬ್ಬರ ಅಥವಾ ಕೀಟನಾಶಕ ಏನೂ ಬಳಸೋದಿಲ್ಲ. ಎಷ್ಟಾಗುತ್ತೆ ಅಷ್ಟಾಗಲಿ ದನದ ಗೊಬ್ಬರ ಹಾಕ್ಕೊಂಡು ಬೆಳಿತೀವಿ. ಇತ್ತೀಚೆಗಂತೂ ನಾವು ತಿನ್ನುವ ಪ್ರತಿಯೊಂದು ಪದಾರ್ಥನೂ ವಿಷಮಯನೇ. ಈಗಂತೂ ಮಾರುಕಟ್ಟೆಯಲ್ಲಿ ಎಲ್ಲ ಥರದ ಹಣ್ಣಿನ ಅಥವಾ ತರಕಾರಿಯ ಬೀಜಗಳೆಲ್ಲ ಸಿಗ್ತವೆ. ನಾವೇನೋ ಒಂದು ಗ್ರೋ ಬ್ಯಾಗಲ್ಲಿ ಸ್ವಲ್ಪ ಮಣ್ಣು ಮತ್ತು ಈ ದನದ ಗೊಬ್ಬರ ಎಲ್ಲ ಸಿಗ್ತದಲ್ಲ, ಅಥವಾ ಕಿಚನ್ ಕಾಂಪೋಸ್ಟ್ ಮಾಡಿಕೊಂಡು ಅದರಲ್ಲಿ ಬೀಜ ಹಾಕಿ ಬೆಳ್ಕೊಂಡ್ರೆ ನಮ್ಮ ಮನೆಗೆ ಬೇಕಾದ ತರಕಾರಿ ಸೊಪ್ಪು ಸಿಗ್ತದಲ್ವ. ಆಮೇಲೆ ದಿನನಿತ್ಯ ನಮಗೆ ಅಡಿಗೆ ಮನೆಯಿಂದ ಸಿಗುವಂತಹ ಕಿಚನ್ ವೇಸ್ಟಿನಿಂದಲೇ ಒಳ್ಳೆ ಕಾಂಪೋಸ್ಟ್ ತಯಾರು ಮಾಡ್ಕೋಬೋದು. ಹಿಂದಿನ ಕಾಲದಲ್ಲೆಲ್ಲ ಯಾವ ಮಾರ್ಕೆಟ್ ಇತ್ತು? ಆಯಾಯ ಸೀಸನಿಗೆ ಅವರವರ ಪ್ರಾಂತ್ಯದಲ್ಲಿ ಏನೇನು ಬೆಳೆ ಬೆಳೀತಾ ಇದ್ರೋ ಅದೇ ತರಕಾರಿ, ಅದೇ ಹಣ್ಣುಗಳು ತಿಂದುಕೊಂಡು ಗಟ್ಟಿ ಮುಟ್ಟಾಗಿದ್ದರು. ನನಗೆ ಇವತ್ತಿಷ್ಟು ತರಕಾರಿ ಸಿಕ್ಕಿದೆ, ಇದರಿಂದ ಒಂದು ಸಾಂಬಾರು ಮಾಡ್ತೀನಿ. ಆಮೇಲೆ ನಮ್ಮ ಮಂಗಳೂರಿನ ರೆಡ್ ಬಾಯ್ಲ್ಡ್ ರೈಸ್ ಅಂದರೆ ಕುಚ್ಚಲಕ್ಕಿಯಿಂದ ರೈಸ್ ಮಾಡ್ತೀನಿ. ಸೊ ಇದು ತುಂಬ ಆರೋಗ್ಯಕ್ಕೆ ತಂಪು. ಇದರ ಗಂಜಿಯನ್ನು ಬಸಿಯೋದ್ರಿಂದ ಇದು ತುಂಬ ಹೆಲ್ತಿ. ಆಮೇಲೆ ಇದು ತರಕಾರಿಗಿಂತಲೂ ಚಿಕನ್ ಮತ್ತು ಫಿಶ್ಶಿಗೆ ಒಳ್ಳೆ ಕಾಂಬಿನೇಷನ್. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಕೊಡಿ, ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗೋಣ. Thank you.